ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಮಳೆ ರಗಳಿಗೆ ಈಗ ಜನ ಕಂಗಾಲಾಗಿ ಹೋಗಿದ್ದಾರೆ. ರಾಜಧಾನಿಯ ಕೆಲವೆಡೆ ರಸ್ತೆಯಲ್ಲಿ ಸಾಕಷ್ಟು ನೀರು ನಿಂತಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಒಂದು ಕಡೆ ಮಳೆ ರಗಳೆ ಈ ಹಿಂದೆ ಕೂಡ ಅನುಭವಿಸಿದ್ರು ಅನೇಕ ಪ್ರದೇಶದ ಜನ. ಈಗ ಮತ್ತೆ ಅಲ್ಲಲ್ಲೇ ಮಳೆ ಬರ್ತಾ ಇದೆ. ಈಗ ಸಿಲಿಕಾನ್ ಸಿಟಿಗೂ ಏನು ಮಳೆ ಏನು ಕಮ್ಮಿ ಏನು ಅಂತ ಹೇಳೋಕ್ಕಾಗಲ್ಲ. ಸಂಜೆ ಮೇಲೆ ಸಾಕಷ್ಟು ಮಳೆ ಬರ್ತಾ ಇದೆ. ಮಾಗಡಿ, ಭುವನೇಶ್ವರಿ ನಗರ ಆ ಭಾಗದಲ್ಲಿ ಎಲ್ಲಿ ನೋಡಿದ್ರು ಕೂಡ ನೀರು, ಜೊತೆಗೆ ಕೊಳಚೆ ನೀರು, ಕಸದ ರಾಶಿ. ದುಡ್ಡು ಕೊಟ್ಟರೆ ಮಾತ್ರ ಕಸ ಕ್ಲೀನ್ ಮಾಡ್ತಾ ಇದ್ದಾರಂತೆ ಸಿಬ್ಬಂದಿಗಳು. ಆ ಭಾಗದ ಜನ ಈಗ ಒಂದಿಷ್ಟು ಆತಂಕವನ್ನು ತೋಡ್ಕೊಳ್ತಾ ಇದ್ದಾರೆ. ವಿದ್ಯುತ್ ಕಂಬಕ್ಕೆ ಹಾಕಿರುವ ಕೇಬಲ್ನಿಂದನೂ ಸಾಕಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಎಷ್ಟೇ ಮನವಿ ಮಾಡಿದ್ರೂ ಅಧಿಕಾರಿಗಳು ಮಾತ್ರ ತಮ್ಮ ನಿರ್ಲಕ್ಷ್ಯತನವನ್ನೇ ತೋರ್ತಾ ಇದ್ದಾರೆ. ದುಡ್ಡು ಕೊಟ್ಟರೆ ಮಾತ್ರ ಬಂದು ಕಸನೆಲ್ಲ ಎತ್ತುತ್ತಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬೆಂಗಳೂರಿನ ಭುವನೇಶ್ವರಿ ನಗರದ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಇದು ನಿಜಕ್ಕೂ ಇದು ಬೆಂಗಳೂರಾ ಅಥವಾ ಏನಿದು ಗಾರ್ಬೇಜ್ ಸಿಟಿನಾ ಅಂತ ಒಂಥರ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ನೋಡಿ ದೃಶ್ಯಗಳಲ್ಲಿ. ಮತ್ತು ಈ ಮಳೆ ಬರೋದ್ರಿಂದ ಈ ಥರ ಕೊಳಚೆ ಕಸ ಎಲ್ಲ ತುಂಬಿಕೊಂಡು ಅಲ್ಲಲ್ಲೇ ಈ ಸೊಳ್ಳೆಗಳು ಉತ್ಪತ್ತಿ ಆಗಲಿಕ್ಕೆ ಹೇಳಿ ಮಾಡಿಸಿದಂಥ ಸೀಸನ್ ಇದು. ಡೆಂಗ್ಯೂ, ಮಲೇರಿಯಾ, ಅದ್ರ ಜೊತೆಗೆ ಕೊರೋನಾ, ಈ ಎಲ್ಲ ಸಾಂಕ್ರಾಮಿಕ ಕಾಯಿಲೆಗಳಿಗೆ ಆಹ್ವಾನ ಕೊಟ್ಟಂತೆ ಈ ಥರ ನೀವು ಕೊಳಚೆ ಪ್ರದೇಶಗಳನ್ನು ನಿರ್ಮಾಣ ಮಾಡಿಟ್ಕೊಂಡ್ರೆ ಅದು ಯಾರು ಸಂಬಂಧಪಟ್ಟಂಥ ಆ ಭಾಗದ ಜನಪ್ರತಿನಿಧಿಗಳು ಸ್ವಲ್ಪ ಬನ್ನಿ, ಅಲ್ಲಿ ಕ್ಲೀನ್ ಮಾಡಿಸಿ ಬಂದು ಆ ಭಾಗಕ್ಕೆ ನೀವು ಓಟ್ ಕೇಳಕ್ಕೆ ಹೋಗ್ತೀರಾ, ಆ ಭಾಗದ ಜನ ನಿಮಗೂ ಕೂಡ ಓಟ್ ಹಾಕಿರ್ತಾರಲ್ವಾ, ಸ್ವಲ್ಪ ಅವ್ರ ಕಡೆ ಸ್ವಲ್ಪ ಕೇರ್ ತಗೊಳ್ಳಿ ಈಗಲಾದರೂ ಕೂಡ. ನೋಡಿ, ಭುವನೇಶ್ವರಿ ನಗರದ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಕೊಳಚೆ ಪ್ರದೇಶದಲ್ಲಿ ಜನ ಬದುಕ್ತಾ ಇದ್ದಾರೆ. ನೋಡಿ, ಅಲ್ಲಿ ಯಾರಿಗಾದ್ರೂ ಹೋಗಕ್ಕೆ ಮನಸ್ಸು ಬರ್ತದ?
ಅವತ್ತು ಬಂದು ನೀರು ಬಂದು ತುಂಬ್ಕೊಬಿಟ್ಟು ಫುಲ್ಲು ಎಲ್ಲ ಅರ್ಧ ತುಂಬ್ಕೊಬಿಟ್ಟಿತ್ತು. ವಿಡಿಯೋ ಇದೆ. ಈ ಕಡೆಯಿಂದ ನೀರು ಆ ಮೋರಿಯಿಂದ ಫುಲ್ ಜಾಮ್ ಆಗಿ ಈ ಕಡೆ ಬರ್ತಾ ಇದೆ ನೀರು. ಆ ಕಡೆ ಮೋರಿ ಅದೆಲ್ಲ ಫುಲ್ ಹೊಡೆದಾಗ ಕ್ಲೀನ್ ಮಾಡಿದ್ರೆ ಅದು ನೀರು ಹೋಗುತ್ತೆ, ಈ ಕಡೆ ಬರಲ್ಲ. ಅದರಿಂದ ನೀನು ಬಂದು ಎಲ್ಲ ತುಂಬ್ಕೊಬಿಟ್ಟು ಎಲ್ಲ ಫುಲ್ ಲಾಸ್ ಆಗಿದೆ. ಅವ್ರಿಗೆ ಹೇಳಿದ್ರೆ ಏನೋ ಪೇಪರ್ ಇದೆ.
ಮೋರಿ ಮೇಲೆ ಎಲ್ಲ ಮನೆ ಗಿನೆ ಆಯ್ತು.
ಹಾ, ಮೋರಿ ಮೇಲೆ ನೋಡಿ ಅಲ್ಲೆಲ್ಲ ಮನೆ ಕಟ್ಬಿಟ್ಟವ್ರ ಮುಂದೆ. ನೀರೇ ಹೋಗಕ್ ದಾರಿ ಇಲ್ಲ ಅಂದ್ರೆ ಎಲ್ಲ ನೀರು ಇಲ್ಲಿ ಬಂದಿರುತ್ತೆ. ಇಲ್ಲಿ ಬಂದ್ರೆ ಕಸ ಎತ್ತಾಕಿದ್ರು ನಮ್ಮ ಹತ್ರನೇ ಕಾಸು ಕೇಳ್ತಾರೆ. ಎತ್ತಾಕ್ಬಿಟ್ಟು ಎತ್ಕೊಂಡೇ ಹೋಗಲ್ಲ ವಾಪಸ್. ಇಲ್ಲಿ ಎತ್ಕೊಂಡು ಹೋಗಲ್ಲ, ಅದ್ ಬಿದ್ದಿ ಬಿದ್ದಿ ವಾಪಸ್ ಹಿಂಗೆ ಜಾಮ್ ಆಗಿರುತ್ತೆ. ಯಾರ್ಗೆ ಹೇಳಿದ್ರು ಯಾರು ಇದು ರೆಸ್ಪಾನ್ಸೇ ಇಲ್ಲ, ಹಿಂಗಿದೆ.
ನೋಡ್ರಿ, ಕೊಚ್ಚೆಲಿ ಹೆಂಗ್ ಇದೈತೆ, ಬದಿ ಹುಳ ಹೆಂಗೆ ಇದಾಗೈತೆ ನೋಡ್ರಿ. ಅದು ಮಕ್ಳಿಗೆ ಇನ್ಫೆಕ್ಷನ್ ಆದರೆ ಎಷ್ಟು ಕಾಯಿಲೆ ಬರುತ್ತೆ ಗೊತ್ತಾ?
ಕುಡಿಯೋ ನೀರ್ಗೂ ತೊಂದರೆ ಆಗಿದೆ.
ಅದು ಆ ಬದಿನೇ ಎತ್ತಾಕಿಲ್ಲ ಅವರು. ಮಳೆ ಬಂದು, ಇವಾಗ ಮಳೆ ಬಂದ್ರು ನೋಡ, ನೀರು ಹೋಗಲ್ಲ, ಅಲ್ಲಿ ಸ್ಟ್ರೆಕ್ ಆಗುತ್ತೆ.
ನೋಡಿ ಇಲ್ಲಿ ಸೊಳ್ಳೆ.
ಆ ಸ್ಟ್ರೆಕ್ ಆದ್ರೆ ಇಲ್ಲೆಲ್ಲ ತುಂಬುತ್ತೆ. ಅದು ಎತ್ತಾಕ್ಸೇ ಇಲ್ಲ ಅವರು. ಎಷ್ಟು ದಿವಸ ಆಯಿತು ಎತ್ತಾಕಿಲ್ಲ.
ಎಷ್ಟು ದಿವಸ ಆಗಿರ್ಬೋದು?
ಆಯಿತು, ಮಳೆ ಬಂದಾಗಿಂದನೂ ಎತ್ತಾಕಿಲ್ಲ.
ಆಯ್ತು, ಒಂದ್ ತಿಂಗಳಾಯ್ತು ಮೇಡಮ್ ಅವರೇ.
ನೋಡಿ ಎಷ್ಟು ಸ್ಟ್ರೆಕ್ ಆಗೈತೆ ಅಲ್ಲಿ ಮಣ್ಣು.
ಓಕೆ.
ಆ ಗ್ರೌಂಡ್ ಆಗುತ್ತೆ, ಮಳೆ ಬಂದಾಗ ಗ್ರೌಂಡ್ ಆಗುತ್ತೆ, ನಮಗೆ ಮುಟ್ಟಕ್ಕಾಗಲ್ಲ.
ಮಿಷಿನ್ಗೆ ಕರೆಂಟೇ ಹೊಡೆದೈತೆ ನೋಡಿ, ಅವರು ನೋಡಿರೋದು.
ಅದನ್ನು ನಾವೇ ಕಟ್ಕೊಂಡಿರೋದು, ಅದು ಫುಲ್ಲು ಪ್ಯಾಕ್ ಮಾಡಿರೋದು ಅದು.